ಆತ್ಮೀಯ ಪಾಲಕರೇ, ಉಚಿತ ಶಿಕ್ಷಣ ಮತ್ತು ಉಜ್ವಲ ಭವಿಷ್ಯವನ್ನು ಹೊಂದಿರುವ ಏಕೈಕ ಶಾಲೆ ಅದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಾಗಿದೆ. ಇಲ್ಲಿ ಈ ಶಾಲೆಯಲ್ಲಿ ನಿಮ್ಮ ಮಗು ಆಯ್ಕೆಯಾದರೆ ಸಿಗುವ ಉಚಿತ ಸೌಲಭ್ಯಗಳು, ಶಿಕ್ಷಕರ ನಿರ್ವಹಣೆ ಮತ್ತು ವಿದ್ಯಾರ್ಥಿಗಳ ಪಾತ್ರ, ಇದರ ಬಗ್ಗೆ ಸಂಪೂರ್ಣ ವಿವರವನ್ನು ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯು ಒಂದು ಪರಿಪೂರ್ಣ ಭವಿಷ್ಯಕ್ಕೆ ಬುನಾದಿ ಹಾಕುವ ಕರ್ನಾಟಕದ ಏಕಮಾತ್ರ ಉಚಿತ ವಸತಿ ಶಾಲೆಯಾಗಿದೆ. ಆತ್ಮೀಯ ಪಾಲಕರೇ, ಗ್ರಾಮೀಣ ಪ್ರತಿಭೆಗಳಿಗೆ ಒಂದು ಸುವರ್ಣ ಅವಕಾಶ. ಏಕೆಂದರೆ ಇಲ್ಲಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಿ ಅವರ ಉಜ್ವಲ ಭವಿಷ್ಯಕ್ಕೆ ಒಂದು ದಾರಿದೀಪವಾಗುತ್ತದೆ. ಆತ್ಮೀಯ ಪಾಲಕರೇ, ಮೊರಾರ್ಜಿ ದೇಸಾಯಿ ಶಾಲೆಯು ಸಾಧಕರಿಗೆ ಉತ್ತಮವಾದ ವೇದಿಕೆ. ಏಕೆಂದರೆ ಕರ್ನಾಟಕ ರಾಜ್ಯದ 2023 2024ನೇ ಶೈಕ್ಷಣಿಕ ಸಾಲಿನ SSLC ಪರೀಕ್ಷೆಯಲ್ಲಿ ಈ ವಿದ್ಯಾರ್ಥಿನಿ 625ಕ್ಕೆ 625 ಅಂಕಗಳನ್ನು ಪಡೆದು ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಿದ್ದಾಳೆ. ಇದು ಮೊರಾರ್ಜಿ ದೇಸಾಯಿಯ ಶಾಲೆಯ ಕೀರ್ತಿಯ ಧ್ವಜವನ್ನೇ ಹಾರಿಸಿದ ಹಾಗೆ. ಈಗ ಮುಂದೆ ನೋಡೋಣ. ಇದು Vikas Navodaya Sainik ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಆತ್ಮೀಯ ಪಾಲಕರೇ, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಮತ್ತು ವಸತಿ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಸಂಪೂರ್ಣ ಉಚಿತ, ಇಲ್ಲಿ ಚಿಂತೆ ಇಲ್ಲದೆ ಮಕ್ಕಳು ಕಲಿಯಬಹುದು. ಅಂದರೆ 6ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಶಿಕ್ಷಣ, ವಸತಿ ಮತ್ತು ಎಲ್ಲ ಅಗತ್ಯ ಸೌಲಭ್ಯಗಳು ಸಂಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸಿಗುತ್ತದೆ. ಅಂದರೆ ಶಿಕ್ಷಣ, ವಸತಿ, ಪೌಷ್ಟಿಕ ಆಹಾರ. ಇಲ್ಲಿ ನೋಡಬಹುದು, ಉಚಿತ ಪಠ್ಯಪುಸ್ತಕ, ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿಗಳು ಸಿಗುತ್ತವೆ. ಸುರಕ್ಷಿತ ಮತ್ತು ಸುಸಜ್ಜಿತ ಹಾಸ್ಟೆಲ್ ವ್ಯವಸ್ಥೆ ಇರುತ್ತದೆ. ಹಣ್ಣು, ಹಾಲು, ಮೊಟ್ಟೆ ಸಹಿತ ಪೌಷ್ಟಿಕ ಆಹಾರ ದೊರೆಯುತ್ತದೆ ವಿದ್ಯಾರ್ಥಿಗಳಿಗೆ. ಆತ್ಮೀಯ ಪಾಲಕರೇ, ವರ್ಷಕ್ಕೆ 2 ಜೊತೆ ಸಮವಸ್ತ್ರ ಮತ್ತು ಕ್ರೀಡಾ ಉಡುಪು, ಮಲಗಲು ಹಾಸಿಗೆ, ಬೆಡ್ಶೀಟ್, ದಿಂಬು, ರಗ್ಗು ಇತ್ಯಾದಿಗಳು, ಸೋಪು, ಎಣ್ಣೆ, ಟೂತ್ಪೇಸ್ಟ್ನಂತಹ ದೈನಂದಿನ ಕಿಟ್ಟು ಸಹ ಸಿಗುತ್ತದೆ. ಇಲ್ಲಿ ನಿಯಮಿತ ವೈದ್ಯಕೀಯ ತಪಾಸಣೆಯೂ ಸಹ ನೀಡಲಾಗುತ್ತದೆ ವಿದ್ಯಾರ್ಥಿಗಳಿಗೆ. ಇದು ಎಲ್ಲ ಉಚಿತವಾಗಿ ಸಿಗುವ ಸೌಲಭ್ಯಗಳಾಗಿವೆ. ಜ್ಞಾನ ಮತ್ತು ಕೌಶಲ್ಯಗಳ ವಿಕಸನ ಅಂದರೆ ಆತ್ಮೀಯ ಪಾಲಕರೇ, ಓದಲು ಉತ್ತಮ ಗ್ರಂಥಾಲಯ ಹೊಂದಿರುವ, ತಾಂತ್ರಿಕ ಜ್ಞಾನಕ್ಕಾಗಿ ಕಂಪ್ಯೂಟರ್ ಲ್ಯಾಬ್ಗಳನ್ನು ಹೊಂದಿರುವ, ಕ್ರೀಡೆ, ಯೋಗ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವ ಏಕಮಾತ್ರ ವಸತಿ ಶಾಲೆ ಅದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಾಗಿದೆ. ಆತ್ಮೀಯ ಪಾಲಕರೇ, ಇದು Vikas Navodaya Sainik online classes ಆಗಿದ್ದು, ನಾವು 4 ಮತ್ತು 5, 7 ಮತ್ತು 8ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ಯೂರ್ಲಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸಸ್ಸನ್ನು ತಂದಿರುತ್ತೇವೆ. ಅದಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಈಗ ಮುಂದೆ ನೋಡೋಣ. ಆತ್ಮೀಯ ಪಾಲಕರೇ, ಶಿಕ್ಷಕರ ಪಾತ್ರ ಅಂದರೆ ಇಲ್ಲಿ ಬೋಧಕರಲ್ಲ, ಮಾರ್ಗದರ್ಶಕರು. ಇಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳ ಪಾಲಿಗೆ ಪೋಷಕರಂತೆ ಕಾರ್ಯನಿರ್ವಹಿಸುತ್ತಾರೆ. ಅಂದರೆ ಸ್ಥಳೀಯ ಪೋಷಕರಾಗಿ, ಲೋಕಲ್ ಗೈಡೆನ್ಸ್ಗಳಾಗಿ ಶಿಸ್ತು ಮತ್ತು ಸಂಸ್ಕಾರಗಳನ್ನು ಕಲಿಸಿ ಮತ್ತು ಸರ್ವತೋಮುಖ ಅಭಿವೃದ್ಧಿಗೆ ಪ್ರೋತ್ಸಾಹ ನೀಡುವ ಶಿಕ್ಷಕರಾಗಿರುತ್ತಾರೆ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ. ಆತ್ಮೀಯ ಪಾಲಕರೇ, ವಿದ್ಯಾರ್ಥಿಯ ಪಾತ್ರ ಕಲಿಯುವುದರಿಂದ ಜವಾಬ್ದಾರಿಯುತ ವ್ಯಕ್ತಿಯವರೆಗೆ. ಅಂದರೆ ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಉತ್ತಮ ಪ್ರಜೆಗಳಾಗುವ ಹೊಣೆಗಾರಿಕೆ ವಿದ್ಯಾರ್ಥಿಗಳ ಮೇಲೆ. ಇಲ್ಲಿ ಶೈಕ್ಷಣಿಕ ಶಿಸ್ತು, ಸ್ವಾವಲಂಬನೆ ಅಂದರೆ ತನ್ನ ಕೆಲಸ ತಾನೇ ಮಾಡಿಕೊಳ್ಳುವುದು ಮತ್ತು ಸಹಬಾಳ್ವೆ ಗೌರವ ಕಲಿಸಿಕೊಡುತ್ತಾರೆ. ಆತ್ಮೀಯ ಪಾಲಕರೇ, ಜೀವನದ ಪಾಠ ಶಿಸ್ತು ಮತ್ತು ಸಮಯ ಪಾಲನೆ. ಇಲ್ಲಿ ಶಿಸ್ತು ಎಂಬುದು ಕೇವಲ ನಿಯಮವಲ್ಲ, ಅದೊಂದು ಜೀವನ ಕ್ರಮವಾಗಿ ವಿದ್ಯಾರ್ಥಿಗಳಿಗೆ ಕಲಿಸುತ್ತಾರೆ. ದಿನಚರಿಯ ಮೂಲಕ ಶಿಸ್ತಿನ ಅಡಿಪಾಯ. ಮುಂಜಾನೆ ಎಚ್ಚರ ಮತ್ತು ವ್ಯಾಯಾಮ. ಇಲ್ಲಿ ವ್ಯಾಯಾಮ ಇರುತ್ತದೆ. ಬೆಳಗ್ಗೆ ಮತ್ತು ರಾತ್ರಿಯ ಅಧ್ಯಯನದ ಸಮಯವನ್ನು ನೀಡಲಾಗುತ್ತದೆ. ಊಟದ ಸಮಯದಲ್ಲಿ ಸಾಲಾಗಿ ನಿಲ್ಲುವುದು ಮತ್ತು ವೈಯಕ್ತಿಕ ಮತ್ತು ಕೊಠಡಿಯ ಸ್ವಚ್ಛತೆಯನ್ನು ಸಹ ವಿದ್ಯಾರ್ಥಿಗಳೇ ಮಾಡಿಕೊಳ್ಳಬೇಕಾಗುತ್ತದೆ. ಇದು ದಿನಚರಿಯ ಮೂಲಕ ಶಿಸ್ತಿನ ಅಡಿಪಾಯವಾಗುತ್ತದೆ. ಇಂದಿನ ಶಿಸ್ತುಬದ್ಧ ವಿದ್ಯಾರ್ಥಿಯೇ ನಾಳಿನ ಜವಾಬ್ದಾರಿ ಪ್ರಜೆ. ಆದ್ದರಿಂದ ಆತ್ಮೀಯ ಪಾಲಕರೇ, ಈ ಮೊರಾರ್ಜಿ ದೇಸಾಯಿ ಶಾಲೆಯು ವಿದ್ಯಾರ್ಥಿಗಳಿಗೆ ಒಂದು ಕಲ್ಪವೃಕ್ಷವಾಗಿದೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯು ಸಮಗ್ರ ಅಭಿವೃದ್ಧಿ ಮತ್ತು ಬೆಳಕಿನ ದಾರಿದೀಪವಾಗಿದೆ. ಇಲ್ಲಿ ಉತ್ತಮ ಶಿಕ್ಷಣ, ಮೌಲ್ಯಯುತ ಜೀವನ ಮತ್ತು ಸಂಪೂರ್ಣ ಸೌಲಭ್ಯವನ್ನು ಹೊಂದಿರುವ ಏಕಮಾತ್ರ ವಸತಿ ಶಾಲೆಯಾಗಿದೆ. ಆತ್ಮೀಯ ಪಾಲಕರೇ, 4 ಮತ್ತು 5ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಜೈ ಜವಾನ್ ಆನ್ಲೈನ್ ಕ್ಲಾಸಸ್. ಇದು 7:30ರಿಂದ 8:30 ಸಾಯಂಕಾಲ ಪ್ರತಿದಿನ ಲೈವ್ ಕ್ಲಾಸಸ್ ನಡೆಯುತ್ತವೆ. ಈ ಲೈವ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ Vikas Navodaya Sainik classes, ಪ್ಲೇಸ್ಟೋರಿನಲ್ಲಿ ಲಭ್ಯ, 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯ ಪಾಲಕರೇ, ಆನ್ಲೈನ್ ಕ್ಲಾಸಸ್ ಮತ್ತು ವಸತಿ ಸಹಿತ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.